ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ನನ್ನ ಗ್ರಂಥಾಲಯದಲ್ಲಿರುವ ಮೂವತ್ತೆರಡನೆಯ ಪುಸ್ತಕ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಪುಸ್ತಕದ ಹೆಸರು ಆಧುನಿಕ ಕವಿತೆಗಳ ಸಂಗ್ರಹ, ಸಂಪಾದಕರು ಡಾಕ್ಟರ್ ಮಹಾದೇವಿ ಹೆಬ್ಬಾಳೆ. ಇದು ಒಂದು ಪಠ್ಯಪುಸ್ತಕವಾಗಿದ್ದು ಇದು ಆಧುನಿಕ ಕವಿತೆಗಳ ಸಂಗ್ರಹ. B S C, B S C biotech, B C A ಪ್ರಥಮ ಸೆಮಿಸ್ಟರ್ ಬೇಸಿಕ್ ಕನ್ನಡ ಪುಸ್ತಕ ಆಗಿದೆ. ಇದರ ಪ್ರಧಾನ ಸಂಪಾದಕರು ಪ್ರೊಫೆಸರ್ ಎಚ್ ಟಿ ಪೋತೆ, ಸಂಪಾದಕರು ಡಾಕ್ಟರ್ ಮಹಾದೇವಿ ಹೆಬ್ಬಾಳೆ. ಶ್ರೀ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ, ಮುಖ್ಯ ಬೀದಿ, ಕಲಬುರಗಿ. ಈ ಒಂದು ಪುಸ್ತಕ ಪ್ರಕಟವಾಗಿದ್ದು ಎರಡು ಸಾವಿರದ ಹದಿನೆಂಟು, ಬೆಲೆ ಮೂವತ್ತೈದು ರೂಪಾಯಿ ಮತ್ತು ಮುದ್ರಣ ಓಂ ಶಕ್ತಿ ಗ್ರಾಫಿಕ್ಸ್, ಬೆಂಗ್ ಬೆಂಗಳೂರು. ಪ್ರಕಾಶಕರ ಮಾತು ಬಸವರಾಜ್ ಜಿ ಕೋನೆಕ್, ಪ್ರಕಾಶಕರು, ಶ್ರೀ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ, ಕಲಬುರಗಿ. ನಿರ್ದೇಶಕರ ನುಡಿ ಪ್ರೊಫೆಸರ್ ಎಚ್ ಟಿ ಪೋತೆ, ನಿರ್ದೇಶಕರು, ಪ್ರಸಾರಾಂಗ, ಗುಲ್ಬರ್ಗ ವಿಶ್ವವಿದ್ಯಾನಿಲಯ, ಕಲಬುರಗಿ. ಮುನ್ನುಡಿ ಪ್ರೊಫೆಸರ್ ಎಸ್ ಆರ್ ನಿರಂಜನ್, ಕುಲಪತಿಗಳು, ಗುಲ್ಬರ್ಗ ವಿಶ್ವವಿದ್ಯಾನಿಲಯ, ಕಲಬುರಗಿ. ಇನ್ನು ಸಂಪಾದಕರ ನುಡಿ ಡಾಕ್ಟರ್ ಮಹಾದೇವಿ ಹೆಬ್ಬಾಳೆ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹುಮ್ನಾಬಾದ್, ಜಿಲ್ಲಾ ಬೀದರ್. ಪ್ರಸ್ತಾವನೆ ಒಂದು ನುಡಿ ಬರೆದವರು ಡಾಕ್ಟರ್ ಮಹಾದೇವಿ ಹೆಬ್ಬಾಳೆ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹುಮ್ನಾಬಾದ್, ಜಿಲ್ಲಾ ಬೀದರ್. ಈ ಪರಿವಿಡಿಯಲ್ಲಿ ಬರುವಂಥ ಒಂದಿಷ್ಟು ಮಾಹಿತಿ: ಪ್ರಕಾಶಕರ ಮಾತು, ನಿರ್ದೇಶಕರ ನುಡಿ, ಮುನ್ನುಡಿ, ಸಂಪಾದಕರ ನುಡಿ, ಪ್ರಸ್ತಾವನೆ. ಇನ್ನು ಕವಿಗಳು ಬರೆದಂಥ ಒಂದು ಕವನಗಳು. ಕವಿಗಳು ಯಾರು ಯಾರು ಅಂದರೆ ಮೊದಲನೇದಾಗಿ ಕುವೆಂಪು. ಕುವೆಂಪು ಅವರು ಬರೆದ ನಾಲ್ಕು ಕವನಗಳು ಇವೆ. ಇದರಲ್ಲಿ ಅನಿಕೇತನ, ದೇವರು ರುಜು ಮಾಡಿದನು, ಇಂದಿನ ದೇವರು, ಸೋಮನಾಥಪುರದ ದೇವಾಲಯ. ಗೋಪಾಲಕೃಷ್ಣ ಅಡಿಗರು ಬರೆದಂಥ ನಾಲ್ಕು ಕವನಗಳಿವೆ. ನಾವೆಲ್ಲರೂ ಒಂದೇ ಜಾತಿ, ಹೊಸ ಹಾದಿ, ಮೋಹನ ಮುರಳಿ, ಭ ಭಗ್ನ. ಸುರಂ ಎಕ್ಕುಂಡಿಯವರು ಬರೆದಂಥ ನಾಲ್ಕು ಕವನಗಳಿವೆ. ಮಿಥಿಲೆ, ದಾಸಿಮಯ್ಯ ಮತ್ತು ಬೆಕ್ಕು, ಯೋಧ ಮತ್ತು ಹೆಂಗಸು, ದೋಣಿಯ ಹಾಡು. ಬಿ ಎಸ್ ಸನದಿಯವರು ಬರೆದ ಕವನಗಳು ಸಂಕಲ್ಪ, ಐಕ್ಯಗಾನ, ಹೆಗಲು.
ಶೈಲಜಾ ಉಡ್ಚಣವರು ಬರೆದ ಕವನಗಳು ಸಮಾಜವಾದ, ಪುರುಷೋತ್ತಮರು, ಹೊಸ ಕಾವ್ಯ ಹುಟ್ಟುವುದಿಲ್ಲ, ನನ್ನಂಥವರು, ಜಂಬಣ್ಣ ಅಮರ ಚಿಂತ ಅವರು ಬರೆದಂಥ ಕವನಗಳು ಕವಿ ಮತ್ತು ಕಾವ್ಯ, ನೀವೆಲ್ಲಿರು ನೀವೆಲ್ಲಿಯವರೋ, ಕೋಟೆ, ಬರಗಾಲದ ಹಾಡು. ಡಾಕ್ಟರ್ ಅರವಿಂದ್ ಮಾಲ್ಗತ್ತಿಯವರ ಬರೆದಂಥ ಹಾಡು ಕವನಗಳು ಹಾರಿಸು ಕನ್ನಡದ ಬಾವುಟ, ಬುದ್ಧನನ್ನು ಮಾರುವವರು, ಕೋಟೆಯೊಳಗಿನ ಅಂಗಿ, ಕೂಲಿಕಾರನ ಮೌನಗೀತೆ. ಎಂ ಜಿ ಗಂಗನಪಳ್ಳಿಯವರ ಬರೆದ ಕವನಗಳು ಸ್ವಾತಂತ್ರ್ಯ ಸೂರ್ಯೋದಯ, ಕಾರ್ಗಿಲ ಸ್ಮೃತಿಯ ನೆತ್ತರ ಹನಿಗಳು, ಶಿಶುರ ಗಾನ, ಪ್ರೀತಿ. ಅನುಬಂಧದಲ್ಲಿ ಇರುವಂತಹದ್ದು ಕವಿ ಪರಿಚಯ, ಕವನಗಳ ಆಶಯ, ಕಠಿಣ ಪದಗಳ ಅರ್ಥ. ಇದರಲ್ಲಿ ನಾನು ತಮಗೆಲ್ಲರಿಗೂ ಇಷ್ಟವಾಗುವಂಥ ಕವನ ಇದೆ, ಅದು ಕುವೆಂಪು ಅವರು ಬರೆದಂಥ ಅನಿಕೇತನ. ಈ ಒಂದು ಕವನವನ್ನು ನಾನು ವಾಚನ ಮಾಡುತ್ತೇನೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ, ರೂಪ ರೂಪಗಳನ್ನು ದಾಟಿ, ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವ ದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ನೂರು ಮತದ ಹುಟ್ಟ ತೂರು, ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೋ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಅನಂತ ತಾನ ಅನಂತವಾಗಿ ಆಗುತ್ತೀಯೇನೆ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು, ಆಗು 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 ಆಗು, ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನೋ ಈ ಕವನ ಪ್ರತಿಯೊಬ್ಬರಿಗೂ ಇದರಲ್ಲಿರುವಂಥ ಕವನಗಳು ಇಷ್ಟವಾಗುತ್ತವೆ. ಆದರೆ ನಾನು ಒಂದೇ ಕವನ ವಾಚನ ಮಾಡಿದ್ದೇನೆ. ಈ ಕವನ ತಮಗೆಲ್ಲರಿಗೂ ಇಷ್ಟವಾಗುತ್ತದೆ. ಈ ಪುಸ್ತಕ ತಮ್ಮ ಮನೆಯ ಗ್ರಂಥಾಲಯದಲ್ಲಿ ಇದ್ದರೆ ಈ ಒಂದು ಮೌಲ್ಯವನ್ನು ಮಕ್ಕಳಲ್ಲಿ ನೀವು ಓದಿಸುವಂಥ ಒಂದು ದಾರಿಯನ್ನು ತೋರಿಸಿದೆ. ಆದರೆ ಅವರು ಮುಂದಿನ ದಿನಗಳಲ್ಲಿ ಉತ್ತಮ ಲೇಖಕರಾಗ್ಬೋದು, ಸಾಹಿತಿಗಳಾಗ್ಬೋದು, ಕವಿಗಳಾಗ್ಬೋದು, ಶಿಕ್ಷಕರಾಗ್ಬೋದು. ಯಾಕೆಂದರೆ ಇಂದಿನ ದಿನದಲ್ಲಿ ನಾವು ಎಲ್ಲರೂ ತಲೆಯಲ್ಲಿರುವಂಥ ವಿಷಯ ಎರಡೇ, ಒಂದು ಡಾಕ್ಟ್ರು, ಇಂಜಿನಿಯರು ಅಂತ. ಆದರೆ ಸಮಾಜಕ್ಕೆ ಪ್ರತಿಯೊಬ್ಬರ ಕೊಡುಗೆಯು ಅಷ್ಟೇ ಮಹತ್ವದಾಗಿದೆ. ಒಬ್ಬ ರೈತನಾದಿಯಾಗಿಯೂ ಪ್ರತಿಯೊಬ್ಬರು ತಮ್ಮ ತಮ್ಮ ಕಾಯಕದಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ್ದೇ ಆದರೆ ಯಾವುದೂ ಕನಿಷ್ಠ ಅಲ್ಲ, ಯಾವುದೂ ಶ್ರೇಷ್ಠ ಅಲ್ಲ. ಅದು ಮಕ್ಕಳಿಗೆ ಮನವರಿಕೆ ಆಗಬೇಕಾದರೆ ಇಂತಹ ಪುಸ್ತಕಗಳನ್ನು ಅವರೆಲ್ಲರೂ ಓದಬೇಕು. ಹಿರಿಯರಾದಂಥ ನಾವು ಆ ಪುಸ್ತಕ ಓದುವುದಕ್ಕೆ ಅವರಿಗೆ ಅನುವು ಮಾಡಿಕೊಡಬೇಕು ಅಂತ ನಾನು ಹೇಳುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ನಾನು ಮಾಡುತ್ತಿದ್ದೇನೆ. ತಮಗೆಲ್ಲರಿಗೂ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಷ್ಟ ಆಗುತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಒಂದು ಕಾಮೆಂಟನ್ನು ಬರೆದು ನನಗೆ ಮಾರ್ಗದರ್ಶಕರಾಗಿ ಅಂತ ನಾನು ಹೇಳುತ್ತಾ ಮತ್ತೆ ಒಂದು ಹೊಸ ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.